ಎಲ್ರಿಗೂ ನಮಸ್ತೆ, ನಾನು ಮಧುರ. ಈಗಷ್ಟೇ ರಜೆ ಪ್ರಾರಂಭ ಆಗಿದೆ, ಬೇಸಿಗೆ ರಜೆ ನನಗೆ ಮತ್ತು ಮಗನಿಗೆ. ಪ್ರತಿದಿನ ಸಂಜೆ ಏನಾದರೊಂದು ಕೆಲಸ ಮಾಡುವಾಗ ಮಗ ಕೂಡ ಒಟ್ಟಿಗೆ ಇರ್ತಾನೆ. ಇವತ್ತು ನೋಡಿ, ಇದು ಜೋಳದ ಗಿಡದಲ್ಲಿ ಆದಂತಹ ಜೋಳ. ಇದು ಮಾಮೂಲಾಗಿ ನಾವು ಜೋಳ ತಿನ್ನಲಿಕ್ಕೆ ಯೂಸ್ ಮಾಡುವಂಥದ್ದಲ್ಲ, ಅದರ ಬದಲಾಗಿ ನಾವಿದಕ್ಕೆ ಬೇಬಿ ಕಾರ್ನ್ ಅಂತ ಹೇಳ್ತೇವಲ್ವ, ಆ ಜೋಳ ಇದು. ಇದರಲ್ಲಿ ಕಾಳುಗಳೇನು ಆಗೋದಿಲ್ಲ. ಇವತ್ತು ಕೊಯ್ದುಕೊಳ್ತಾ ಇದ್ದೇನೆ, ಎಲ್ಲವೂ ಕೊಯ್ಲಿಕ್ಕಾಗಿದೆ, ಆಗ್ತಾ ಬಂದಿದೆ ಅಷ್ಟೇ. ಎರಡು ಇವತ್ತು ಕೊಯ್ತಾ ಇದ್ದೇನೆ, ಬೇಕಾದಷ್ಟೇ ನಾನು ಕೊಯ್ದುಕೊಳ್ಳುವಂಥದ್ದು. ಒಮ್ಮೆಲೆ ಅದನ್ನು ಕೊಯ್ಲು ಮಾಡಿ ಅದನ್ನು ಹಾಗೆ ಇಟ್ಕೊಂಡು ಹಾಗೆ ಉಪಯೋಗಿಸೋದಿಲ್ಲ ನಾನು, ಫ್ರೆಶ್ ಆಗಿ ಬೇಕಾದಾಗ ಕೊಯ್ತೇನೆ. ಇವತ್ತು ಮಗ ಕೂಡ ಫಸ್ಟ್ ಟೈಮ್ ಈ ಜೋಳ ಮನೆಯಲ್ಲೇ ಬೆಳೆದದ್ದು ನೋಡುವಂಥದ್ದು. ಹಾಗಾಗಿ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅದರ ಒಳಗೆ ಹೇಗಿರ್ತದೆ ಅನ್ನೋದನ್ನು ನೋಡಲಿಕ್ಕೆ ನಾನು ಕೂಡ ಬೇಬಿ ಕಾರ್ನ್ ಬೆಳೆಸಿದ್ದು ಫಸ್ಟ್. ಮಾಮೂಲಾದಂತಹ ಜೋಳ ಸುಮಾರು ಬಾರಿ ಬೆಳೆಸಿದ್ದೇನೆ, ಅದು ಪಾಟಲ್ಲಿರ್ಬೋದು ಅಥವಾ ನೆಲದಲ್ಲಿ ಕೂಡ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಬರ್ತದೆ. ಈ ಬೇಬಿ ಕಾರ್ನ್ ಫಸ್ಟ್ ಟೈಮ್ ನಾನು ಬೆಳೆಸಿದ್ದು. ನಾನು ಬೇರೆ ಕಡೆ ಸಸ್ಯ ಜಾತ್ರೆಗೆ ಹೋದಾಗ ಅದರ ಬೀಜ ನನಗೆ ಅಲ್ಲಿ ಸಿಕ್ಕಿತ್ತು, ಪರ್ಚೇಸ್ ಮಾಡಿ ತಂದು ಈಗ ಬೆಳೆಸಿ ಕೇವಲ 2 ತಿಂಗಳಲ್ಲಿ ನಮಗೆ ಬೇಬಿ ಕಾರ್ನ್ ಕೊಯ್ಲಿಕ್ಕೆ ಸಿಗ್ತದೆ. ಅದರ ಮಧ್ಯದಲ್ಲಿ ನೋಡಿ ನಿಮಗೆ ಬೇಬಿ ಕಾರ್ನ್ ಈ ರೀತಿಯಾಗಿ ಇರ್ತದೆ. ಮಾಮೂಲಾಗಿ ಪೇಟೆಯಲ್ಲಿ ಸಿಗುವಂತಹ ಬೇಬಿ ಕಾರ್ನ್ ತುಂಬ ಚಿಕ್ಕದಿರ್ತದೆ, ಇದು ಅದರ 3 ಪಟ್ಟು ದೊಡ್ಡದಾಗಿರ್ತದೆ. ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ತುಂಬ ಸಾಫ್ಟ್ ಇರ್ತದೆ, ಆದ ಕಾರಣ ನಾವು ಅಡುಗೆಗೆ ಉಪಯೋಗಿಸಲಿಕ್ಕೆ ಕೂಡ ಫ್ರೆಶ್ ಅಂತ ಅನ್ನಿಸ್ತದೆ. ಖಂಡಿತವಾಗಿ ನಿಮ್ಮಲ್ಲೂ ಕೂಡ ಇದನ್ನು ನೀವು ಬೆಳೆಸ್ಬೋದು. ನೋಡಿ, ಈ ರೀತಿಯಾಗಿ ಕಾಣ್ತದೆ. ಎರಡೇ ಕೊಯ್ದುಕೊಂಡಿದ್ದೇನೆ ಇವತ್ತು ನಾನು. ಹಾಗೆ ಇದರ ಹೊರಗಡೆ ಇರುವ ಸೊಪ್ಪು ಕೂಡ ಏನು ವೇಸ್ಟ್ ಮಾಡೋದಿಲ್ಲ. ಒಂದ ನೀವು ಗಿಡಗಳಿಗೆ ಹಾಕ್ಬೋದು, ಗಿಡದ ಬುಡಕ್ಕೆ ಹಾಕ್ಬೋದು. ಆದರೆ ದನಗಳಿಗೆ ಇದು ತುಂಬ ಇಷ್ಟ ಆಗ್ತದೆ. ಅಂದರೆ ಪೇಟೆಯಿಂದ ತಂದಂತಹ ಸ್ವೀಟ್ ಕಾರ್ನಿನ ಹೊರಗಿನ ಸಿಪ್ಪೆ ಕೂಡ ದನಕ್ಕೆ ತುಂಬ ಇಷ್ಟ ಆಗ್ತದೆ. ಯಾಕೆ ಹೇಳಿದರೆ ಅದು ಸಾಫ್ಟ್ ಆಗಿರ್ತದಲ್ವ, ಹಾಗೆ ಹಸಿರು ಹಸಿರಾಗಿ ತಿನ್ನಲಿಕ್ಕೆ ಕೂಡ ತುಂಬ ಖುಷಿ ಆಗ್ತದೆ. ಹಾಗೆ ಇನ್ನೊಂದು ನಾನು ವರ್ಷ ಪೂರ್ತಿ ಬೆಳೆಸುವಂಥದ್ದು ಗಿಡ ಅಲಸಂಡೆ. ಅದನ್ನು ಹೇಗೆ ಕೊಯ್ದುಕೊಳ್ಬೇಕು ಹೇಳಿದರೆ, ಅದರ ಬುಡಕ್ಕೆ, ಅಂದರೆ ಬುಡದಲ್ಲಿ ಬೇರೆ ಹೂಗಳಿರ್ತದಲ್ಲ, ಅದಕ್ಕೆ ಯಾವುದೇ ಹಾನಿ ಮಾಡದ ಹಾಗೆ ಸ್ವಲ್ಪ ಜಾಗ್ರತೆಯಿಂದ ಕೊಯ್ಬೇಕು. ಮಗನಿಗೆ ಹೇಳಿಕೊಟ್ರು ಕೂಡ ಸ್ವಲ್ಪ ಹಾರ್ಶಾಗಿ ಕೊಯ್ತಾನೆ, ಏನು ಮಾಡಲಿಕ್ಕಾಗೋದಿಲ್ಲ, ಸಣ್ಣ ಅಲ್ವಾ, ಆದ ಕಾರಣ. ಆದರೆ ಕೊಯ್ಯೋದು ಹೇಗೆ ಅಂತ ಹೇಳೋದನ್ನು ನಾನು ಆಗಾಗ ಹೇಳಿಕೊಡ್ತಾ ಇರ್ತೇನೆ ಅವನಿಗೆ ಕೂಡ. ನಮಗೆ ಮನೆಗೆ ಬೇಕಾದಷ್ಟು ಅಲಸಂಡೆ ಬೆಳ್ಕೊಳ್ಳಿಕ್ಕೆ ಈ ವೆರೈಟಿ ತುಂಬ ಬೆಸ್ಟ್ ಅಂತ ಹೇಳ್ಬೋದು. ಯಾವ ಪೇಟೆಯಲ್ಲೂ ಕೂಡ ಇದನ್ನು ಖಂಡಿತ ಬೆಳೆಸ್ಕೊಳ್ಬೋದು. ಗಿಡದ ರೀತಿ ಬೆಳೆಯುವ ಕಾರಣ ಬಳ್ಳಿ ಏನು ಹೋಗುವುದಿಲ್ಲ. ಹಾಗೆ ಇನ್ನೊಂದು ಕೆಲಸ ಇವತ್ತು ಮಾಡುವಂಥದ್ದು, ಇದು ಹಿಪ್ಪಿಲಿ ಗಿಡ, ಸಣ್ಣ ಸೈಜಿನ ಹಿಪ್ಪಿಲಿಯ ಗಿಡ. ಈಗ ಒಮ್ಮೆಲ್ಲ ಆಗಿ ಮುಗಿಯಿತು, ಕಟ್ಟಿಂಗ್ ಮಾಡಿದ್ದೇನೆ. ಹೊಸ ಚಿಗುರು ಬರುವಾಗ ನೋಡಿ ಈ ರೀತಿಯಾಗಿ ಮೀಲಿ ಬಗ್ಸ್, ಅಂದರೆ ಬಿಳಿ ಬಣ್ಣದ ಕೀಟಗಳು, ಇದು ಸಾಕಷ್ಟು ಬರ್ತಾ ಇರ್ತದೆ. ಸುಮಾರು ಗಿಡಗಳಿಗೆ ಬರ್ತದೆ, ಹಾಗೆ ಈ ಹಿಪ್ಪಿಲಿ ಗಿಡಕ್ಕೆ ಕೂಡ ಬರ್ತದೆ. ಒಮ್ಮೆ ಇದು ಬರಲಿಕ್ಕೆ ಸ್ಟಾರ್ಟ್ ಆದರೆ ಯಾವುದೇ ಇನ್ಸೆಕ್ಟಿಸೈಡ್ ನಾವು ಸ್ಪ್ರೇ ಮಾಡದೆ ಇದು ಖಂಡಿತ ಕಡಿಮೆ ಆಗೋದಿಲ್ಲ. ನೋಡಿ ಬಿಳಿ ಬಿಳಿಯಾಗಿ ಎಷ್ಟು ಬರ್ತಾ ಇದೆ ಹೇಳಿ. ಒಮ್ಮೆ ಅದು ತುಂಬಿಕೊಳ್ಳಿಕ್ಕೆ ಸ್ಟಾರ್ಟ್ ಆದರೆ ಗಿಡ ಫುಲ್ಲು ತುಂಬಿಕೊಳ್ತದೆ. ಆದ ಕಾರಣ ನಾನು ನಿಂಬಿಸೈಡ್ ಸ್ಪ್ರೇ ಮಾಡ್ತೇನೆ ಇವತ್ತು.
ನಾವು ಮನೆಯಲ್ಲಿ ಏನಾದರೂ ಗಿಡ ಬೆಳೆಸ್ತೇವೆ ಅಂದರೆ ಕೀಟಗಳು ಬಂದೇ ಬರ್ತದೆ. ಆದ್ದರಿಂದ ಈ ರೀತಿಯಾಗಿ ನೀಮ್ ಆಯಿಲ್ನ ಪೆಸ್ಟಿಸೈಡ್ ನಾನು ರೆಡಿ ಇಟ್ಕೊಳ್ತೇನೆ. ಹಾಗೆ ವಾರಕ್ಕೆ ಒಮ್ಮೆ ಆದರೂ ಕೂಡ ಸ್ಪ್ರೇ ಮಾಡಲೇಬೇಕಾಗ್ತದೆ ಗಿಡಕ್ಕೆ. ಯಾಕಂದರೆ ತುಂಬ ಜನ ಅಂದ್ಕೊಳ್ತೇವೆ ಕೆಲವರ ಮನೆಯಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅಂತ. ನನ್ನಲ್ಲಿ ಕೂಡ ಕೆಲವರು ಕೇಳಿದ್ದಾರೆ, ಗಿಡಗಳು ತುಂಬ ಹೆಲ್ದಿಯಾಗಿ ಕಾಣ್ತದೆ ಅಂತ. ಹಾಗೆ ಇನ್ನೊಂದು ಸಮಸ್ಯೆ ಬರೋದು ತುಳಸಿ ಕಟ್ಟೆಯಲ್ಲಿರುವಂತಹ ತುಳಸಿ ಗಿಡಕ್ಕೆ. ನಮ್ಮ ಮನೆಯ ತುಳಸಿ ಕಟ್ಟೆಯಲ್ಲಿರುವಂಥ ಗಿಡ ತುಂಬ ಚೆನ್ನಾಗಿತ್ತು. ಆದರೆ ನೋಡಿ ಈ ರೀತಿಯಾಗಿ ಹುಳ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಮಾಮೂಲಾಗಿ ಏನು ಕಂಬಳಿ ಹುಳ ಬರ್ತದೆ, ಅದೇ ರೀತಿಯಾಗಿ ತೀರಾ ಚಿಕ್ಕ ಚಿಕ್ಕ ಹುಳಗಳು, ಯಾವುದ್ರದ್ದಂತ ಗೊತ್ತಿಲ್ಲ ನನಗೆ, ಈ ರೀತಿಯಾಗಿ ಎಲೆಯನ್ನು ಸ್ವಲ್ಪ ತಿಂದು ಹಾಕಿ ಅದನ್ನು ಮುರುಟು ಮುರುಟಾಗಿ ಮಾಡಿರ್ತದೆ. ಸ್ವಲ್ಪ ಬಾಡಿದ ಕಪ್ಪು ಬಣ್ಣಕ್ಕೆ ಅಥವಾ ಒಣಗಿದ ಬಣ್ಣಕ್ಕೆ ಕೂಡ ಅಲ್ಲಲ್ಲಿ ಬರುವುದನ್ನು ನೀವು ನೋಡಿದ ತಕ್ಷಣ ಅದಕ್ಕೆ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಲೇಬೇಕು. ನಾನು ಆರ್ಗ್ಯಾನಿಕ್ ಆಗಿರುವಂತಹ ಇನ್ಸೆಕ್ಟಿಸೈಡ್ ಹಾಗೆ ಫರ್ಟಿಲೈಸರನ್ನೇ ಹೆಚ್ಚು ಉಪಯೋಗಿಸೋದು, ಕೆಮಿಕಲ್ ತುಂಬ ಕಡಿಮೆ ಉಪಯೋಗಿಸ್ತೇನೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ.